ನಂಗೆ ಇನ್ನೊಂದು ಒಂದು ಶೇರ್ ಮಾಡ್ಕೋಬೇಕು ಅನ್ಕೊಂಡೆ. ಏನಂದ್ರೆ, ನನ್ನ ಫ್ರೆಂಡ್ಸ್ಗಳೆಲ್ಲ ಏನ್ ಬರೀ ನೀ ಟೆಂಪಲ್ಗೆ ಹೋಗ್ತಾ ಇದೀಯಾ, ಟೆಂಪಲ್ಲೇ ಸುತ್ತಾ ಇದೀಯಾ, ಟೆಂಪಲ್ದೇ ವಿಡಿಯೋಗಳು ಮಾಡ್ತಾ ಇದೀಯಾ, ಬೇರೆದ್ ವಿಡಿಯೋಗಳು ಮಾಡ್ತಿಲ್ಲ ಅಂತ ಕೇಳಿದ್ರು. ಸ್ವಲ್ಪ ದಿನ ಟೆಂಪಲ್ದೇನೆ ಮಾಡ್ಬೇಕು ನಾನು. ಏನಂತ ಹೇಳೋದು ಅಂದ್ರೆ, ಇವಾಗ welcome to Kanchi Kamakshi Amman temple.
The neon signs light up the night. Electric hearts in a city so bright. We're chasing dreams through pixel streams.
ನಂಗೆ ಟೆಂಪಲಲ್ಲಿ ಬಂದಾಗಿಂದ ಅವ್ರು ಎಲ್ಲೂ ವಿಡಿಯೋ ಮಾಡಕ್ ಮಾಡಬಾರ್ದು ಮಾಡಬಾರ್ದು ಅಂತ ಹೇಳಿ ಹೇಳಿ ನಾನು ಎಲ್ಲೂ ವಿಡಿಯೋ ಮಾಡೋಕ್ಕೆ ಆಗ್ತಿಲ್ಲ. ಅಂದ್ರೆ ವಿಡಿಯೋ ಮಾಡಬೇಕು ಅಂದ್ರೆ ಇಲ್ಲಿ ಭಯ ಪಟ್ಕೊಂಡು ಎಲ್ಲಿ ಯಾರು ಬರ್ತಾರೋ, ಯಾವ ಸೆಕ್ಯೂರಿಟಿ ಗಾರ್ಡ್ ಬಂದು ಫೋನ್ ಕಿತ್ಕೋತಾರೋ, ಅಲ್ಲೇ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ ಎಲ್ಲೂ ವಿಡಿಯೋ ಮಾಡಂಗಿಲ್ಲ. ಅಂದ್ರೆ ಗರ್ಭಗುಡಿ ಒಳಗಡೆ ಮಾಡಬಾರ್ದು, ಓಕೆ I understand. ಅಲ್ಲೋಗಿ ನಾವು ವಿಡಿಯೋ ಮಾಡಲ್ಲ, ಬೇಡ, ಅಲ್ಲೋಗಿ ಫೋನು ತೆಗಿಯಲ್ಲ. ನಾ ಬೆಳಗ್ಗೆ ಹೋದೆ, ದರ್ಶನ ಮಾಡ್ಕೊ ಬಂದೆ. ನಾ ಯಾವುದೇ ಟೆಂಪಲ್ ಬಂದರೂ ಕೂಡ ಫಸ್ಟ್ ಹೋಗಿ ದರ್ಶನ ಮಾಡ್ಕೋತೀನಿ. ದರ್ಶನ ಮಾಡ್ಕೊಂಡು ಆದ್ಮೇಲೆ ಆಮೇಲೆ ಬಂದು ಈ ಥರ ವಿಡಿಯೋ ಮಾಡ್ಕೊಂಡು ವಿಡಿಯೋ ಎಡಿಟ್ ಮಾಡ್ಕೊಂಡು ಹಾಕೋದು. ನಾ ಎಲ್ಲೂ ಒಳಗಡೆ ಹೋಗಿಲ್ಲ. ಜನಗಳಿರೋ ಕಡೆನೂ ಒಂದೆರಡು ವಿಡಿಯೋ ಮಾಡ್ಕೋತೀನಿ. ಅದಾದ್ಮೇಲೆ ನಾನು ಸಪ್ರೇಟಾಗಿ ಇಲ್ಲಿ ಬಂದು ಕೂತ್ಕೊಂಡು ಅದ್ರ ಬಗ್ಗೆ ವಿಡಿಯೋ ಮಾಡಾಕ್ತೀನಿ. ಅದನ್ನ ನೋಡಿದ್ರು ಇಲ್ಲಿ ಅವ್ರು ಹೇಳ ವಿಡಿಯೋ ಮಾಡಂಗಿಲ್ಲ ಅಂತ ಹೇಳಿದ್ರು. ಬಟ್ ನನ್ಗೆ ಇಲ್ಲಿ ಯಾರೂ ಇಲ್ಲ, ಅವ್ರೇನಾದ್ರು ಬಂದು ನೋಡಿದ್ರೆ ಫೋನ್ ಕಿತ್ಕೊಂಡು ಎಲ್ಲಿ ನನ್ನ ವಿಡಿಯೋ ಎಲ್ಲ ಡಿಲೀಟ್ ಮಾಡ್ತಾರೆ ಅನ್ನೋ ಭಯ ಐತೆ. ಬಟ್ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡೆ, ಅಣ್ಣ ಒಂದು ಐದು ನಿಮಿಷ ವಿಡಿಯೋ ಮಾಡ್ಕೊಂಡು ಆಚೆ ಹೊರಟೋಗ್ತೀನಿ ಅಂತ. ಇಲ್ಲಿ ಯಾರು ಇಲ್ಲ ಸದ್ಯಕ್ಕೆ. ಹ್ಮ್ ನಾನಿಲ್ಲಿ ನಂಗೆ ವಿಡಿಯೋ ಮಾಡೋಕ್ಕೆ ನಾನು ಏನು ಓದ್ಕೊಂಡು ಏನು ಕಲ್ತ್ಕೊಂಡು ತಿಳ್ಕೊಂಡು ಬಂದಿದೆ ಅದು ನಿಜವಾಗ್ಲೂ ಮರ್ತೋಗ್ತಾ ಇದೆ. ಅಂದ್ರೆ ಒಂಥರ ಭಯದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನನ್ಗೆ ಫೀಲ್ ಆಗ್ತಾ ಇದೆ. ಏನಕ್ಕೆ ಅಂದ್ರೆ ನಾನು ಅವಾಗ್ಲಿಂದ ಆ ಕ್ಯಾಮ್ರಾ ಫೋಕಸ್ ಮಾಡೋಕ್ಕೆ ಆಗ್ತಿಲ್ಲ. ಸುಮ್ಮನೆ ಆ ಕಡೆ ಈ ಕಡೆ ನೋಡ್ತಾ ಇದ್ದೀನಿ, ಎಲ್ಲಿ ಯಾರು ಬರ್ತಾರೋ ಯಾರು ನೋಡ್ತಾರೋ. ಏನಾದ್ರು ಬಂದೆ ಮತ್ತೆ ಎರಡು ಮೂರು ಸತಿ ವಾರ್ನಿಂಗ್ ಕೊಟ್ಟರು ನನಗೆ ಅವರು, ನೀವು ವಿಡಿಯೋ ಮಾಡಂಗಿಲ್ಲ, ಇಲ್ಲಿ ವಿಡಿಯೋ ಮಾಡಬೇಡಿ, ಫೋನ್ ಫೋನ್ ಒಳಗಡೆ ಹಾಕೊಳ್ಳಿ, ಸೆಲ್ಫಿ ಸಿಕ್ ಮೈಕ್ ತೆಗೀರಿ. ಪರವಾಗಿಲ್ಲ, ಕಂಚಿ ಕಾಮಾಕ್ಷಿ ಅಮ್ಮನೇ ಕಾಪಾಡಬೇಕು. ಓಕೆ, ಬಟ್ ಮರಿತಾ ಇದ್ದೀನಿ, ಸ್ಥಳ ಪುರಾಣ ನಂಗೆ ಮರ್ತೋಗ್ತಾ ಇದೆ. ಈ ಟೆಂಪಲ್ ಬಗ್ಗೆ ಇರೋ ಏನು ಮಾಹಿತಿ ಏನು ಅದೇ ಮರ್ತೋಗ್ತಾ ಇದೆ. It's okay, ಪರವಾಗಿಲ್ಲ, ಏನೋ ಒಂದು ಕಲ್ತ್ಕೊಂಡು ಹೇಳ್ತಾ ಇದ್ದೀನಿ. ಅಂಡರ್ಸ್ಟ್ಯಾಂಡ್, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸಾರಿ. ಮತ್ತೆ ಈ ಟೆಂಪಲ್ದು ಸ್ಥಳ ಪುರಾಣ ಏನಿದೆ ಅಂದರೆ, ನಾನು ತಿಳ್ಕೊಂಡಿದ್ದ ಪ್ರಕಾರ ಆಗಿನ ಕಾಲದಲ್ಲಿ, ತುಂಬ ಹಳೆ ಕಾಲದಲ್ಲಿ, ತುಂಬ ಹಳೆ ತುಂಬ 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 ಹಳೆ ಕಾಲದಲ್ಲಿ ಆ ರಾಕ್ಷಸರುಗಳೆಲ್ಲ ದೇವಾನು ದೇವತೆಗಳಿಗೆ ಟಾರ್ಚರ್ ಕೊಡ್ತಾ ಇರ್ತಾರೆ. ಒಂದಲ್ಲ ಒಂದು ಕೆಟ್ಟದ್ ಮಾಡ್ತಾನೆ ಇರ್ತಾರೆ. ಅದಕ್ಕೆ ಅವ್ರನ್ನ ನಾವು ರಾಕ್ಷಸರು ಅಂತ ಕರೀತಾ ಇರೋದು. ಅವಾಗೆಲ್ಲ ಏನ್ ಮಾಡ್ತಾರೆ, ಹೋಗಿ ಆ ದೇವ್ರ ಹತ್ರ ಮೊರೆ ಹೋಗಿ ಎಲ್ಲಾರು ಕೂಡ ಈ ಮನ್ಮಥನ್ ಕಳಿಸ್ತಾರೆ. ಅಂದ್ರೆ ಏನಕ್ಕೆ ಮನ್ಮಥನ್ ಕಳಿಸ್ತಾರೆ ಅಂದ್ರೆ, ಅವಾಗ ಆ ಶಿವ ಅಂದ್ರೆ ಅವನ್ನೇ ಎಲ್ಲ ಮೊರೆ ಮೊರೆ ಹೋಗ್ತಾ ಇದ್ರು. ಅಂದ್ರೆ ಏನೇ ಪ್ರಾಬ್ಲಮ್ ಆದ್ರೂ ಕೂಡ ಶಿವನ ಹೋಗಿ ಎಲ್ಲಾ ಋಷಿಮುನಿಗಳು ಕೇಳ್ತಾ ಇದ್ರು. ಅವಾಗ ಅವ್ನು ಹೋಗಿ ಕೇಳ್ಬೇಕು ಅಂದಾಗ ಶಿವ ತುಂಬಾ ಗಾಢ ಗಾಢವಾಗಿ ತಪಸ್ ಮಾಡ್ತಾ ಇರ್ತಾನೆ. ಅವನ್ನ ಎಷ್ಟೇ ಮಾಡ್ರು ಯಾರು ಯಾವ ಋಷಿಗಳ ಕೈಲೂ ಕೂಡ ಎಪ್ಸ ಎಪ್ಸಕ್ಕಾಗಲ್ಲ. ಅವಾಗ ಅವ್ರು ಏನ್ ಪ್ಲಾನ್ ಮಾಡ್ತಾರೆ ಅಂದ್ರೆ, ಇವ್ನು ಎದಳ್ತಾ ಇಲ್ವಲ್ಲ ಅಂದ್ಬಿಟ್ಟು ಮನ್ಮಥನ್ ಕಳಿಸ್ತಾರೆ. ಮನ್ಮಥ ಏನ್ ಮಾಡ್ತಾನೆ, ಅವ್ನ್ ಬಾಣ ಬಿಟ್ಟು ಶಿವನ್ನ ತಪಸ್ನ ಭಂಗ ಮಾಡ್ತಾನೆ. ಅವಾಗ ಶಿವ ಏನ್ ಮಾಡ್ತಾನೆ, ಆ ನನ್ ತಪಸ್ನ ಇವ್ನು ಹಾಳ್ ಮಾಡ್ದ ಅಂದ್ಬಿಟ್ಟು ಕಣ್ಬಿಟ್ಟು ಅವನೇ ಮೂರನೇ ಕಣ್ಬಿಟ್ಟು ಮನ್ಮಥನ್ನ ಅಲ್ಲೇ ಸುಟ್ಟು ಬೂದಿ ಮಾಡ್ತಾರೆ. ಆ ಮನ್ಮಥ ಏನಾಗ್ತಾನೆ, ಅಲ್ಲಿ ಬೂದಿ ಆದ ತಕ್ಷಣ ಶಿವಗಣದಲ್ಲಿ ಇರತಕ್ಕಂಥ ಚಿತ್ರಕರ್ಣ ಅನ್ನೋ ಒಬ್ಬ ಅವನೇನ್ ಮಾಡ್ತಾನೆ, ನೋಡ್ತಾನೆ ಅವನ ಬಗ್ಗೆ, ಈ ಮನ್ಮಥನ ಬಗ್ಗೆ ಒಂದ್ ಸ್ವಲ್ಪ ಕರುಣೆ ಉಂಟಾಗಿ ಅವನೇನ್ ಮಾಡ್ತಾನೆ, ಅಲ್ಲಿ ಶಿವನ್ ಕಣ್ಣಿಂದ ಮೂರನೇ ಕಣ್ಣಿಂದ ಸುಟ್ಟು ಬೂದಿ ಆಗಿರತಕ್ಕಂಥ ಸುಟ್ಟು ಬೂದಿ ಆಗಿರತಕ್ಕಂಥ ಮನ್ಮಥನ ಬೂದಿಯಿಂದ ಒಂದು ಮಾನವ ಆಕೃತಿ ಮಾಡ್ತಾರೆ. ಆ ಮಾನವ ಆಕೃತಿ ಮಾಡಾದ್ಮೇಲೆ ಅವನು ಮತ್ತೆ ಆ ಮಾನವ ಆಕೃತಿನ ಶಿವ ನೋಡ್ತಾನೆ. ಶಿವನ್ ದೃಷ್ಟಿ ಬಿದ್ದ ತಕ್ಷಣ ಅವನಿಗೆ ಮತ್ತೆ ಜೀವ ಬರುತ್ತೆ. ಬಂದ ಅವ್ನು ಬರ್ತಾನಲ್ಲ, ಜೀವ ಬರುತ್ತೆ. ಅವನು ಕೈಲಾಸದಲ್ಲೇ ಇರ್ತಾನೆ. ಅವನಿಗೆ ಏನಂತ ಹೆಸರು ಕೊಡ್ತಾರೆ, ಬಂಡಾಸುರ ಅಂತ ಹೆಸರು ಕೊಡ್ತಾರೆ. ಬಂಡಾಸುರ ಮನ್ಮಥನೇ ಬಂಡಾಸುರ ಆಗ್ತಾನೆ. ಶಿವನ ಕಣ್ಣಿಂದ ಮೂರನೇ ಕಣ್ಣಿಂದ ಸುಟ್ಟು ಭಸ್ಮ ಭಸ್ಮವಾಗಿ ಅವನ್ ಬೂದಿಯಿಂದ ಆಗಿರತಕ್ಕಂತ ಆ ಒಂದು ಜೀವನೇ ಭಸ್ಮಾಸುರ. ಭಸ್ಮಾಸುರ ಏನ್ ಮಾಡ್ತಾನೆ, ಅವನು ಬೆಳೆದು ದೊಡ್ಡವನಾದ್ಮೇಲೆ ತಿರ್ಗಾ ಮತ್ತೆ ಶಿವನ್ನ ತಪಸ್ ಮಾ ಶಿವನ್ ಕುರಿತು ತಪಸ್ ಮಾಡಿ ಅದಾದ್ಮೇಲೆ ಶಿವನ ಹತ್ರ ಒಂದು ವರ ತಗೋತಾನೆ. ಏನಂದ್ರೆ ಆ ಯಾವುದೇ ಗರ್ಭದಿಂದ ಹುಟ್ಟಿರತಕ್ಕಂಥ, ಯಾವುದೇ ತಾಯಿ ಗರ್ಭದಿಂದ ಹುಟ್ಟಿರತಕ್ಕಂಥ ಯಾವುದೇ ಜೀವಿಯಿಂದ ನನ್ಗೆ ಸಾವು ಬರಬಾರ್ದು. ಅದೇನ್ ಗೊತ್ತಿಲ್ಲ ಆ ರಾಕ್ಷಸರುಗಳಿಗೆ ಏನ್ ಅಷ್ಟೊಂದು ಅವರು ಜೀವದ ಬಗ್ಗೆ ಆಸೆ ಇತ್ತು. ಯಾವುದೇ ಆ, ತಪಸ್ ಮಾಡ್ತಾರೆ, ಮಾಡ್ಬಿಟ್ಟು ಅವ್ರು ಕೇಳ್ಕೊಳ್ಳೋದೆ ಒಂದೇ ಒಂದು ಏನಂದ್ರೆ ನನ್ಗೆ ಸಾವು ಬರಬಾರ್ದು. ಆಸ್ ಯೂಶುವಲ್ ಅವನು ಅದೇ ತರ ಸಾವು ಬರಬಾರ್ದು ಅಂತ ಕೇಳ್ಕೊತಾನೆ. ಕೇಳ್ಕೊಂಡಾದ್ಮೇಲೆ ಅವ್ನು ಕೈಲಾ ಕೈಲಾಸದಲ್ಲೇ ಇರ್ತಾನೆ. ಅಂದ್ರೆ ತುಂಬಾ ಆ, ಯಾವಾಗ್ಲೂ ಅವ್ನು ಕೋಪಿಷ್ಟನಾಗೇ ಇರ್ತಾನೆ. ಯಾಕಂದ್ರೆ ಶಿವನ ಮೂರನೇ ಕಣ್ಣಿಂದ ಬಂದವನು, ಅವನಿಗೆ ತುಂಬಾ ಕೋಪಿಷ್ಟನಾಗೇ ಇರ್ತಾನೆ. ಅವ್ನು ತುಂಬಾ ಸ್ಟಾರ್ಟ್ ಮಾಡ್ತಾನೆ ಉಪಟಳ. ಅಲ್ಲಿ ಕೈಲಾಸದಲ್ಲಿ ಎಲ್ಲಾರ್ಗು ಟಾರ್ಚರ್ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. ಅವಾಗ ಅಲ್ಲಿರತಕ್ಕಂಥ ಕೈಲಾಸ ಕೈಲಾಸದಲ್ಲಿರತಕ್ಕಂಥ ಮತ್ತೆ ಆ ದೇವಲೋಕದಲ್ಲಿರತಕ್ಕಂಥ ಎಲ್ಲಾ ದೇವನ ದೇವತೆಗಳಿಗೂ ಟಾರ್ಚರ್ ಕೂಡ ಸ್ಟಾರ್ಟ್ ಆದ್ಮೇಲೆ ಅವ್ರೇನ್ ಮಾಡ್ತಾರೆ, ಮತ್ತೆ ಹೋಗಿ ಶಿವನ ಹತ್ರ ನಾವು ಕೇಳ್ಕೊಳ್ಳೋದು. ನೋಡಿ, ಶಿವನೇ ವರ ಕೊಟ್ಟ ಆ, ಬಂಡಾಸುರನ್ಗೆ, ಅವ್ನ್ ಮತ್ತೆ ಸ್ಟಾರ್ಟ್ ಮಾಡ್ದ ದೇವ್ರುಗಳಿಗೇನೆ ಟಾರ್ಚರ್ ಕೊಡಕ್ಕೆ. ಮತ್ತೆ ದೇವ್ರುಗಳು ಹೋಗಿ ಶಿವನ ಹತ್ರನೇ ಹೋಗಿ ಕೇಳೋದು, ಅಯ್ಯಪ್ಪ ದೇವ್ರೇ ಮತ್ತೆ ನಮ್ಗೆ ಹಿಂಗ್ ಪ್ರಾಬ್ಲಮ್ ಆಗಿದೆ, ಮತ್ತೆ ನಮ್ಗೆ ನೀವು ನೀನೇ ವರ ಕೊಟ್ಟಿರ್ತಕ್ಕಂಥ ನಿಮ್ಮ ಒಬ್ಬ ಅಂದ್ರೆ ನಿಮ್ಮ ದೃಷ್ಟಿಯಿಂದ ಹುಟ್ಟಿರ್ತ ಮೇ ಬಿ ಅವನು ಶಿವನ್ ಮಗನೇ ಅಂತ ನಾವ್ ಹೇಳ್ಬೋದು ಬಂಡಾಸುರ, ಅವನಿಂದ ನಮ್ಗೆ ಟಾರ್ಚರ್ ಆಗ್ತಾ ಇದೆ ಅಂದಾಗ ಅವನು ಹೇಳ್ತಾನೆ, ಶಿವ ಈ ತರ ನಾನು ವರ ಕೊಟ್ಟಿದ್ದೀನಿ ಅವನಿಗೆ, ಮತ್ತೆ ನಾನೇ ವಧೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನೀವು ಹೋಗಿ ಆದಿಶಕ್ತಿ ಜಗನ್ಮಾತೆಯನ್ನ ಹೋಗಿ ಮೊರೆ ಹೋಗಿ ಆ ತಾಯಿನ ಕೇಳ್ಕೊಳ್ಳಿ ಅಂದಾಗ ಅವನು ಹೇಳ್ತಾನೆ, ನೀವು ಎಲ್ಲಿ ಹೋಗ್ಬೇಕು ಅಂದ್ರೆ ನೀವು ಭೂಲೋಕದಲ್ಲಿರತಕ್ಕಂಥ ಕಂಚಿಗೆ ಹೋಗಿ ಅಲ್ಲಿ ನೀವು ಆದಿಶಕ್ತಿಯನ್ನ ಪೂಜೆ ಮಾಡಿ, ಅವಳನ್ನ ಓಲೈಸ್ಕೊಳ್ಳಿ, ಅವಳು ಬಂದು ನಿಮ್ ಕಷ್ಟ ಎಲ್ಲ ಪರಿಹಾರ ಮಾಡ್ತಾಳೆ ಅಂದಾಗ ಕೈಲಾಸದಿಂದ ಅವರೆಲ್ಲ ಬರ್ತಾರೆ. ಬಂದು ಕಾಮಾಕ್ಷಿ ಬಂದ್ ಕಂಚಿಗೆ ಬರ್ತಾರೆ. ಕಂಚಿಗೆ ಬಂದು ಎಲ್ಲಾ ದೇವಾನ ದೇವತೆಗಳು ಅವ್ರೇನ್ ಮಾಡ್ತಾರೆ, ಗಿಳಿಯ ರೂಪದಲ್ಲಿ ಕುತ್ಕೊಂಡು ತಪಸ್ ಮಾಡ್ತಾರೆ. ತಪಸ್ ಮಾಡಿ ಆ ಮಾಡಿ ಕೇಳ್ಕೊತಾರೆ, ಈ ತರ ನಮ್ಗೆ ಪ್ರಾಬ್ಲಮ್ ಪ್ರಾಬ್ಲಮ್ ಆಗ್ತಿದೆ ಬಂಡಾಸುರನಿಂದ, ನೀವು ಅವನ್ನ ವಧೆ ಮಾಡ್ಬೇಕು ಅಂತ ಕೇಳ್ಕೊತಾರೆ.
ತಪಸ್.
ಆವಾಗ ಆ, ಆದಿಶಕ್ತಿಯು ಆ ಬಂಡಾಸುರನ್ನ ವಧೆ ಮಾಡ್ತಾಳೆ ಕೈಲಾಸದಲ್ಲಿ. ಅವನು ವಧೆ ಮಾಡಿ ಅವನ್ನ ಸಂಹಾರ ಮಾಡಿ, ಅವಳಿಗಿನ್ನೂ ಕೋಪ ಇರುತ್ತೆ, ಕೋಪ ಕಡಿಮೆ ಆಗಿರಲ್ಲ. ಆ ಕೋಪದಲ್ಲೇನೆ ಅವನ್ನ ಕೈಲಾಸದಿಂದ ಭೂಲೋಕ ಕರ್ಕೊ ಬರ್ತಾಳೆ. ಭೂಲೋಕದಲ್ಲಿ ಎಲ್ಲಿಗೆ ಅಂದ್ರೆ ಕರ್ಕೊಂಡ್ ಬರ್ದೆ ಕಂಚಿಗೆ, ಕಂಚಿ ಕರ್ಕೊ ಬರ್ತಾಳೆ. ಅವಳದು ಕೋಪ ಇನ್ನೂ ಕಡಿಮೆ ಆಗಿರಲ್ಲ, ಕಡಿಮೆ ಮಾಡಕ್ಕೆ ಆಗಲ್ಲ. ಅವಾಗ ಏನ್ ಮಾಡ್ತಾ ಇಲ್ಲ ದೇವಾನ ದೇವತೆಗಳು ಇಲ್ಲಿ ಕಂಚಿಯಲ್ಲಿ ಆ ಕಾಮಾಕ್ಷಿ ಅಮ್ಮ ಟೆಂಪಲ್ ಮಾಡಿ ಅಲ್ಲಿ ಅವ್ರಿಗೆ ಒಂದು ಇಪ್ಪತ್ನಾಲ್ಕು ಕಂಬದಲ್ಲಿ ಒಂದು ಆ, ಗರ್ಭಗೃಹ, ದೇವರ ಗರ್ಭಗೃಹವನ್ನು ಸ್ಥಾಪನೆ ಮಾಡ್ತಾರೆ. ಅದೇ ಇರೋದು ಇಲ್ಲಿ ಕಂಚಿಯಲ್ಲಿ ಇಪ್ಪತ್ನಾಲ್ಕು ಕಂಬದ್ದು ಗರ್ಭಗೃಹ. ಇಪ್ಪತ್ನಾಲ್ಕು ಕಂಬ ಏನ್ ಪ್ರತಿ ಆ ರೆಪ್ರೆಸೆಂಟ್ ಮಾಡುತ್ತೆ ಅಂದ್ರೆ ಗಾಯತ್ರಿ ಮಂತ್ರದಲ್ಲಿ ಇರತಕ್ಕಂಥ ಇಪ್ಪತ್ನಾಲ್ಕು ಶ್ಲೋಕಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. ಆ ಟೆಂಪಲ್, ಈ ಟೆಂಪಲ್ ಇರತಕ್ಕಂಥ ಆ ನಾ ಇಪ್ಪತ್ನಾಲ್ಕು ಕಂಬದ ಗರ್ಭಗೃಹವನ್ನೇ ಗಾಯತ್ರಿ ಮಂಟಪ ಅಂತ ಕರೀತಾರೆ. ಆ ಗಾಯತ್ರಿ ಮಂಟಪದಲ್ಲಿ ಆ ಆದಿಶಕ್ತಿಯನ್ನ ಅವ್ರೇನ್ ಮಾಡ್ತಾರೆ, ಲಾಕ್ ಮಾಡ್ತಾರೆ. ಲಾಕ್ ಮಾಡಿ ಒಂದು ದಿನ ಅಲ್ಲೇನೆ ಎಲ್ಲ ಕೂತ್ಕೊಂಡು ಅವಳನ್ನ ಪೂಜೆ ಮಾಡ್ತಾರೆ. ಅಂದ್ರೆ ಅವಳ ಅವಳ ಅವಳಿರತಕ್ಕಂಥ ಕೋಪ ಎಲ್ಲ ಕಡಿಮೆ ಆಗ್ಬೇಕು. ಆ ಕಡಿಮೆ ಆಗೋ ತನಕ ತನಕನೂ ಕೂಡ ಅವಳಿಗೆ ಅಲ್ಲಿ ಎಲ್ಲ ದೇವಾನ ದೇವತೆಗಳ ಆಚೆ ಕೂತ್ಕೊಂಡು ಆ ಆದಿಶಕ್ತಿಯನ್ನ ಪೂಜೆ ಮಾಡಿ ಅವಳನ್ನ ಓಲೈಸ್ತಾರೆ, ನಿಮ್ಮ ತೋಪ ನಿಮ್ಮ ಕೋಪ ಕಡಿಮೆ ಆಗ್ಲಿ ಅಂತ. ಒಂದು ದಿನ ಆದ್ಮೇಲೆ ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಬಾಗ್ಲು ಓಪನ್ ಮಾಡಿ ನೋಡಿದಾಗ ಆದಿಶಕ್ತಿಯಲ್ಲಿ ಇರ್ತಕ್ಕಂಥ ಕೋಪ ಮತ್ತೆ ಎಲ್ಲ ಆವೇಶ ಎಲ್ಲ ಕಡಿಮೆ ಆಗಿ ಲಲಿತ ರೂಪಿ ಅಂದ್ರೆ ತುಂಬಾ ಆ, ಕಾ ತುಂಬಾ ಏನಂತ ಹೇಳೋದು, ಸೌಮ್ಯ ಸ್ವಭಾವಳಾಗಿ ಆ, ಲಲಿತ ಪರಮೇಶ್ವರಿಯಾಗಿ ಇರ್ತಾಳೆ. ಆ ಆ ಕಣ್ಣು ನೋಡಿದ ತಕ್ಷಣ ಎಲ್ಲಾರ್ಗು ಗೊತ್ತಾಗುತ್ತೆ ಎಷ್ಟು ಸೌಮ್ಯ ಸ್ವಭಾವ ಆಗಿದ್ದಾಳೆ ಅಂತ. ಅಲ್ಲಿಂದ ಅಲ್ಲಿ ಮತ್ತೆ ಅವಳೆಲ್ಲ ಸಂಹಾರ ಆದ್ಮೇಲೆ ಮತ್ತೆ ಎಲ್ಲ ಕೈಲಾಸ ಬರ್ಲೇಬೇಕಿತ್ತಲ್ಲ, ಅವಾಗೆಲ್ಲ ದೇವನ ದೇವತೆಗಳು ಕೇಳ್ಕೊತಾರೆ ಅವಳನ್ನ, ನೀನು ಇಲ್ಲಿ ದುಷ್ಟ ಸಂಹಾರ ಮಾಡ್ಲಿಕ್ಕೆ ಬಂದಿದೀಯಾ, ಆ ಮಾಡ ಆಗಿದೆ, ಅದಾದ್ಮೇಲೆ ಕೂಡ ನೀನು ಇಲ್ಲಿಂದ ನೀನ್ ಭೂಲೋಕ ಭೂಲೋಕದಲ್ಲೇ ಇದ್ಕೊ, ಕೈಲಾಸಕ್ಕೆ ಹೋಗ್ಬೇಡ, ನೀನು ಇಲ್ಲಿ ಕಾಮಾಕ್ಷಿ ಅಮ್ಮ ಆಗಿ ನೀನು ನೆಲೆ ನಿಲ್ಲು ಅಂತೆಲ್ಲ ಕೇಳ್ಕೊಂಡಾಗ ಓಕೆ ಅಂತ ಆ ಎಲ್ಲಾರ್ಗು ಅಲ್ಲಿರೋ ದೇವ ದೇವನ ದೇವತೆಗಳಿಗೆ ಆ ಆದಿಶಕ್ತಿ ಜಗನ್ಮಾತೆ ಪಾರ್ವತಿಯು ಓಕೆ ನಾನು ಇಲ್ಲಿ ಭೂಲೋಕದಲ್ಲೇ ನಾನು ಕಾಮಾಕ್ಷಿ ಅಮ್ಮ ಆಗಿ ನೆಲೆ ನಿಲ್ತೀನಿ ಅಂತ ಹೇಳ್ತಾಳೆ. ಅದು ಈ ಟೆಂಪಲ್ನ ಸ್ಥಳ ಪುರಾಣ. ಇಷ್ಟಿದೆ ಸ್ಥಳ ಪುರಾಣ. ನನ್ಗೆ ಗೊತ್ತಿರೋಷ್ಟು ನಾನು ಇಷ್ಟಾಗಿ ಹೇಳಿದ್ದೀನಿ. ಆ ತುಂಬಾ ನೀಟಾಗಿ, ತುಂಬಾ ಚಿಕ್ಕದಾಗಿ ಹೇಳಿದೀನಿ, ತುಂಬಾ ಫಾಸ್ಟ್ ಆಗಿ ಹೇಳಿರ್ಬೋದು, ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ಯಾರು ಸೆಕ್ಯೂರಿಟಿ ಬಂದು ಮತ್ತೆ ನನ್ನ ಫೋನ್ ಕಿಟ್ಕೊಂಡು ಎಲ್ಲಿ ಡಿಲೀಟ್ ಮಾಡ್ಬಿಡ್ತಾರೆ ಭಯದಲ್ಲೇ ನಾನು ಹೇಳ್ತಾ ಇದ್ದೀನಿ. ಇದಾಗಿತ್ತು ಈ ಟೆಂಪಲ್ನ ಸ್ಥಳ ಪುರಾಣ. ಅವಾಗಿಂದ ನಿಂತಿರೋ ತಾಯಿ ಇಲ್ಲಿ ಬಂದಿರೋ ಎಲ್ಲಾರ ಕಷ್ಟಗಳನ್ನು ಪರಿಹಾರ ಮಾಡಿ ಕಾಮಾಕ್ಷಿ ಅಮ್ಮ ಅವ್ರದ್ದು ಕಷ್ಟಗಳೆಲ್ಲ ಕೇಳ್ಕೊಂಡು ಒಳ್ಳೊಳ್ಳೆ ಕೆಲಸಗಳಿಗೆ ಎಲ್ಲಾರ್ಗು ಏನು ಅವ್ರ ಆಕಾಂಕ್ಷೆ ಮತ್ತೆ ಅವ್ರ ಬೇಡಿಕೆಗಳೆಲ್ಲ ಈಡೇರಿಸ್ತಾ ಇದ್ದಾಳೆ. ತುಂಬಾ ಪವರ್ಫುಲ್ಲು. ಮತ್ತೆ ನಾವು ಇಲ್ಲಿ ಬಂದು ಕೇಳ್ಕೊಂಡ್ರೆ ಮೂರು ದೇವರುಗಳನ್ನು ಕೇಳ್ಕೊಂಡಾಗುತ್ತೆ. ಒಂದು ಸರಸ್ವತಿ, ಒಂದು ಲಕ್ಷ್ಮಿ ಮತ್ತು ಮತ್ತೆ ಆದಿ ಪರಾಶಕ್ತಿ ಪಾರ್ವತಿ. ಮೂರ್ ಜನ ಇಲ್ಲಿ ಕಾಮಾಕ್ಷಿ ಅಮ್ಮನ್ ಪೂಜೆ ಮಾಡ್ರೆ ನೀವು ಮೂರ್ ಜನ ಕೇಳ್ದಂಗೆ. ಯಾಕಂದ್ರೆ ಕಾಮಾಕ್ಷಿ ಅಮ್ಮನ್ ಕಣ್ಣಲ್ಲೇನೆ ಲಕ್ಷ್ಮಿ ಮತ್ತೆ ಪಾ ಸರಸ್ವತಿ ಇರೋದ್ರಿಂದ ನಿಮ್ಗೆ ಜ್ಞಾನಾರ್ಜನೆ ಮತ್ತೆ ನಿಮ್ಗೆ ಆ ಏನ್ ಹೇಳೋದು ಲಕ್ಷ್ಮಿ ಕಟಾಕ್ಷ ಕೂಡ ಆಗುತ್ತೆ ಅಂತ ಹೇಳಿದ್ದಾರೆ. ಒಳ್ಳೇದಾಗ್ಲಿ ಎಲ್ಲರಿಗೂ ಕೂಡ. ಇಲ್ಲಿ ನಾನು ಯಾವ್ದೇ ಟೆಂಪಲ್ ಬಂದು ಕೇಳ್ಕೊಳ್ಳೋದು ಹಂಗೆ ಎಲ್ಲಾರ್ಗು ಒಳ್ಳೇದ್ ಮಾಡು ತಾಯಿ, ಎಲ್ಲಾರ್ಗು ಒಳ್ಳೇದಾಗ್ಲಿ. ಇಲ್ಲಿ ಯಾರು ಒಳ್ಳೆಯವ್ರು ಯಾರು ಕೆಟ್ಟವ್ರಿಲ್ಲ, ಎಲ್ಲರಿಗೂ ಒಳ್ಳೇದಾಗ್ಲಿ. Thank you. ಇದಾಗಿತ್ತು ಸ್ಥಳ ಪುರಾಣ.
ಬನ್ನಿ ಮುಂದೆ ಹೋಗೋಣ. ಇಲ್ಲಿ ಟೆಂಪಲ್ ನಾನು ಹೇಳಿದ ಹೇಳ್ದಂಗೆ ಈ ಟೆಂಪಲ್ ಒಂದು ಐದು ಎಕರೆ ವಿಸ್ತೀರ್ಣದಲ್ಲಿದೆ. ನಾಲ್ಕು ಕಡೆಯಿಂದ ನಾಲ್ಕು ಗೋಪುರ ಇದೆ. ಆಸ್ ಯೂಶುವಲ್ ನೀವು ಯಾವುದೇ ತಮಿಳ್ನಾಡು ಟೆಂಪಲ್ ಬಂದ್ರೆ ಟಿಪಿಕಲ್ ತಮಿಳ್ನಾಡು ಟೆಂಪಲ್ ನಾಲ್ಕು ಗೋಪುರ, that is mandatory. ನಾಲ್ಕು ಗೋಪುರ ನನ್ನ ಪ್ರಕಾರ ಅದೇನು ಸಿಂಬಲೈಸ್ ಮಾಡುತ್ತೆ. ನಾಲ್ಕು ಗೋಪುರ ಕೂಡ ನಾಲ್ಕು ವೇದಗಳ ಇಲ್ಲ ನಾಲ್ಕು ಕಾಲಗಳನ್ನ ರೆಪ್ರೆಸೆಂಟ್ ಮಾಡ್ಬೋದು ಅಂತ ನಾನು ಫೀಲ್ ಮಾಡ್ತೀನಿ. ಅದೇ ಥರ ನಾಲ್ಕು ಕಡೆನೂ ಸೌತ್, ಈಸ್ಟ್, ನಾರ್ತ್, ವೆಸ್ಟ್ ನಾಲ್ಕು ಕಡೆನೂ ನಾಲ್ಕು ದೊಡ್ಡ ಗೋಪುರ ಇದೆ. ಮೇನ್ ಎಂಟ್ರೆನ್ಸ್ ಬಂದು ಈಸ್ಟ್ ಗೋಪುರ ಕಡೆಯಿಂದ, ಅದು ದೊಡ್ಡದಾಗಿದೆ, ಅಲ್ಲಿಂದನೇ ನಾವು ಎಂಟ್ರೆನ್ಸ್ ತಗೋಬೇಕು. ಮತ್ತೆ ಇಲ್ಲಿನ ಮೂಲ ದೈವ ಕಾಮಾಕ್ಷಮ್ಮ ಕೂಡ ಈಸ್ಟ್ ಫೇಸ್ ಫೇಸ್ ಮಾಡಿದ್ದಾರೆ. ಈ ಟೆಂಪಲ್ನ ಕಟ್ಸಿದ್ದು ಆರನೇ ಶತಮಾನದಲ್ಲಿ ಪಲ್ಲವ ಪಲ್ಲವ ವಂಶಸ್ಥರು, ಪಲ್ಲವ ರಾಜರು ಈ ಟೆಂಪಲ್ನ ಕಟ್ಸಿದ್ದಾರೆ. ಆ ರಾಜ ಮನೆತನ ಇದನ್ನ ಕಟ್ಸ್ ಕಟ್ಸಿರೋದು ಅನ್ನೋ ಪ್ರತೀತಿ ಇದೆ. ಆಲ್ಮೋಸ್ಟ್ ಈ ಟೆಂಪಲ್ಗೆ ಒಂದು ಸಾವಿರದ ನಾನ್ನೂರಿಂದ ಸಾವಿರದ ಐನೂರು ವಯಸ್ಸಾಗಿರ್ಬೋದು. ಅದು ತುಂಬ ಹಳೆ ಟೆಂಪಲ್ಲು, ತುಂಬ ಪವರ್ಫುಲ್ ಟೆಂಪಲ್ಲು. ಮತ್ತು ಇನ್ನೊಂದು ವಿಶೇಷ ಈ ಟೆಂಪಲ್ದು ಏನಂದ್ರೆ, ಆ ಕಂಚಿಯಲ್ಲಿರತಕ್ಕಂಥ ಆದಿಶಕ್ತಿ ಅಂದ್ರೆ ಶ್ರೀ ಮಾತೆ ಜಗನ್ಮಾತೆ ಪಾರ್ವತಿಗಿರತಕ್ಕಂಥ ಒಂದೇ ಒಂದು ಟೆಂಪಲ್. ಈ ಕಂಚಿ ಸುತ್ತಮುತ್ತ ನೀವು ಎಷ್ಟೋ ಟೆಂಪಲ್ ನೋಡ್ಬೋದು, ಒಂದು ತೌಸಂಡ್ ಟೆಂಪಲ್ ಇರ್ಬೋದು. ಕಂಚಿಗೆ ಇನ್ನೊಂದು ಹೆಸರು ಬಂದಿರೋದೇ temple of sorry city of thousand temples ಅಂತ. ಒಂದು ನೂರು ನೂರು ನೂರೆಂಟು ಶಿವನ್ ಟೆಂಪಲ್ ಇದೆ ಅಂತೆ. ಆ ನೂರೆಂಟು ಶಿವನ್ ಟೆಂಪಲ್ ಅಲ್ಲೂ ನಾವೆಲ್ಲೇ ಹೋದ್ರು ಕೂಡ ಆ, ಪಾರ್ವತಿ ಅಮ್ಮನ ಸನ್ನಿಧಿ ಯಾವುದೇ ಟೆಂಪಲ್ ಅಲ್ಲೂ ಇಲ್ಲ. ಎಲ್ಲಾ ಟೆಂಪಲ್ಗೂ ಇದೊಂದೇ ಮೇನ್ ಟೆಂಪಲ್, ಅಂದ್ರೆ ಆದಿಶಕ್ತಿ ಇದೊಂದೇ ಟೆಂಪಲ್. ಎಲ್ಲಾ ಶಿವನ್ ಟೆಂಪಲ್ಗೂ ಏನ್ ಹೇಳೋದು, head king of this king king queen head ಅಂತ ಹೇಳ್ಬೋದು. ಆ ಕಾಮಾಕ್ಷಿ ಅಮ್ಮ ಟೆಂಪಲ್ ಕೂಡ ಇಲ್ಲಿಗೆ ಫುಲ್ ಎಲ್ಲಾ ಟೆಂಪಲ್ಗೂ ಒಂದೇ ಟೆಂಪಲ್ ಇರೋದು. ಬೇರೆ ಯಾವುದೇ ಶಿವನ್ ಟೆಂಪಲ್ಗೆ ಹೋದ್ರು ಎಲ್ಲೂ ನೀವು ಪಾರ್ವತಿ ಅಮ್ಮನ ಟೆಂಪಲ್ ನೋಡಲ್ಲ. ಮತ್ತೆ ಯಾವುದೇ ಕೂಡ ಇಲ್ಲಿ ಬ್ರಹ್ಮೋತ್ಸವ, ವಿಷ್ಣು ಟೆಂಪಲ್ಗಳು ತುಂಬಾ ಇದಾವೆ. ಬ್ರಹ್ಮೋತ್ಸವ ಇಲ್ಲ ಶಿವ ಟೆಂಪಲ್ ಅಲ್ಲಿ ಯಾವುದೇ ಉತ್ಸವ ಆದ್ರೂ ಕೂಡ, ಯಾವುದೇ ಆ, ರಥೋತ್ಸವ ಆದ್ರೂ ಕೂಡ ಎಲ್ಲ ಈ ಕಾಮಾಕ್ಷಿ ಅಮ್ಮನ ಟೆಂಪಲ್ಗೆ ಬಂದು ಇಲ್ಲೇನೆ ಎಲ್ಲ ಆ, ಪೂಜೆ ಮಾಡಿ ಈ ಬೀದಿನಲ್ಲೇ ಹೋಗ್ಬೇಕಂತೆ. ಅದೊಂದು ಇಲ್ಲಿ ವಿಶೇಷ. ಮತ್ತೆ ಈ ಟೆಂಪಲ್ಗೆ ನಮ್ಮ ಪಲ್ಲವ ಪಲ್ಲವರು ಕಟ್ಟಿಸಿರೋ ಟೆಂಪಲ್ ಆದ್ರೂ ಕೂಡ ಅದಾದ್ಮೇಲೆ ಕಾಲಕ್ರಮೇಣ ಚೋಳರು ಮತ್ತೆ ವಿಜಯನಗರದ ಅರಸರಾದಂಥ ಶ್ರೀಕೃಷ್ಣ ದೇವರಾಜ ಒಡೆಯರು ಕೂಡ ಈ ಟೆಂಪಲ್ಗೆ ತುಂಬಾ ದಾನ ದತ್ತಿಗಳನ್ನು ಕೊಟ್ಟಿದ್ದಾರೆ.
ನಾವು ಒಳಗಡೆ ಎಲ್ಲ ವಿಡಿಯೋ ಮಾಡಿದಾಗ ವಿಡಿಯೋ ಮಾಡಂಗಿಲ್ಲ ಒಳಗಡೆ ಎಲ್ಲೂ, ಇಲ್ಲೆಲ್ಲೂ ಪರ್ಮಿಷನ್ ಇಲ್ಲ ಅಂತಿದ್ರು. ಸ್ವಲ್ಪ ಇನ್ಫಾರ್ಮೇಶನ್ ಗೊತ್ತಿರೋ ಅಷ್ಟು ಹೇಳಿದೆ. ಅದಾದ್ಮೇಲೆ ಎಲ್ಲಾನು ಆ ಭಯ ಭಯದಲ್ಲಿ ಎಷ್ಟೊಂದು ಹೇಳಕ್ಕಾಗ್ಲಿಲ್ಲ, ಅದನ್ನ ಮರ್ತೆ. ಅದ್ರ ಒಂದು ವಿಷಯ ನಾನೇನ್ ಮರ್ತೆ ಅಂದ್ರೆ, ಕಂಚಿ ಕಾಮಾಕ್ಷಿ ಅಮ್ಮನ ಟೆಂಪಲ್ನ ಇದನ್ನ ಏನಂತ ಇನ್ನೊಂದು ಏನಂತ ಕರೀತಾರೆ ಅಂದ್ರೆ ಕಂಚಿ ಕಾಮಕೋಟಿ ಪೀಠ ಅಂತ ಕರೀತಾರೆ. ಕಂಚಿ ಕಾಮಕೋಟಿ ಪೀಠ ಅಂತ ಏನಕ್ಕೆ ಅಂದ್ರೆ, ಇಲ್ಲಿ ಶಂಕರಾಚಾರ್ಯರು ಬಂದು ಆ ಶ್ರೀಚಕ್ರನ ಸ್ಥಾಪನೆ ಮಾಡಿದ್ದಾರೆ. ಅದ್ ಹೇಳಿದ್ನಲ್ಲ, ಬಂಡಾಸುರನ ವಧೆ ಮಾಡಿದಾಗ್ಲೂ ಕೂಡ ಕಾಮಾಕ್ಷಿ ಅಮ್ಮಂದು ಕೋಪ ಕಡಿಮೆ ಆಗಿರಲ್ಲ. ಆವಾಗ ಅವರು ಶಂಕರಾಚಾರ್ಯರು ಬಂದು ಆ ಮಂತ್ರ ಬೀಜಾಕ್ಷರಗಳ ಸಹಾಯದಿಂದ ಆ ಶ್ರೀಚಕ್ರನ ಸ್ಥಾಪನೆ ಮಾಡಿದ್ರೆ. ಅದಕ್ಕೋಸ್ಕರ ಈ ಟೆಂಪಲ್ನ ಕಂಚಿ ಕಾಮಕೋಟಿ ಪೀಠ ಅಂತಾನೂ ಕರೀತಾರೆ. ಅದೊಂದು ಇನ್ಫಾರ್ಮೇಶನ್ ನಾನು ಹೇಳೋದ್ ಮರ್ತೆ. ಟೆಂಪಲ್ ಲೆಫ್ಟ್ ಸೈಡ್ ಅಲ್ಲೇ ಇದೆ ಮುಡಿ ಕೊಡೋ ಸ್ಥಳ, ಹೇರ್ ಡೊನೇಷನ್ ಪ್ಲೇಸ್ ಅಂತ, ಡೊನೇಟಿಂಗ್ ಪ್ಲೇಸ್. ಅದೊಳಗಡೆ ಇಲ್ಲಿ ಮುಡಿ ಕೊಡ್ತಾರಲ್ಲ ಅವ್ರದ್ದು. ಬನ್ನಿ, ಆ ಜಾಗ ಎಂಟ್ರೆನ್ಸ್ ಅಲ್ಲೇ ಕಲ್ಯಾಣಿ ಐತೆ. ನೀರು ಅಷ್ಟೊಂದಿಲ್ಲ. ಹ್ಮ್ ಬನ್ನಿ ಒಳಗೆ ಹೋಗೋದ. ನಾನು ಈ ಟೆಂಪಲ್ದು ಮೇನ್ ಇನ್ನೊಂದು ವಿಶೇಷತೆ ಹೇಳೋದೇ ಮರ್ತೆ. ಅಂದ್ರೆ ಅಲ್ಲಿಂದ ಅಲ್ಲಿಂದ ಬಂದ್ಬಿಟ್ನಲ್ಲ ಟೆಂಪಲ್ ಇಂದ ಆಚೆ ಒಳಗಡೆ ಹೇಳೋದ್ ಮರ್ತೆ. ಟೈಮ್ ಟೈಮ್ ಆಗ್ಲಿಲ್ಲ, ಮತ್ತೆ ಅಲ್ಲೆಲ್ಲ ವಿಡಿಯೋ ಮಾಡೋಕ್ಕೂ ಅಷ್ಟೊಂದು ಅವಕಾಶ ಕೊಡ್ಲಿಲ್ಲ. ಅದೇನ್ ವಿಶೇಷ ಅಂದ್ರೆ ಈ ಕಂಚಿ ಕಾಮಾಕ್ಷಿ ಅಮ್ಮ ಟೆಂಪಲ್ ಇಂಡಿಯಾದಲ್ಲಿರತಕ್ಕಂಥ ಐವತ್ತೊಂದು ಅಂತ ಸ್ವಲ್ಪ ಜನ ಹೇಳ್ತಾರೆ, ನೂರ ಎಂಟು ಅಂತ ಸ್ವಲ್ಪ ಪುರಾಣಗಳ ಪ್ರಕಾರ ಹೇಳ್ತಾರೆ. ಮೇನ್ ಇರೋದು ಹದಿನೆಂಟು ಹದಿನೆಂಟು ಮಹಾಶಕ್ತಿ ಪೀಠಗಳಲ್ಲಿ ಕಂಚಿ ಕಾಮಾಕ್ಷಿ ಅಮ್ಮ ಟೆಂಪಲ್ದು ಕೂಡ ಒಂದು ಮಹಾಶಕ್ತಿ ಪೀಠ. ಅದು ಆ, ಶಕ್ತಿಪೀಠಗಳಲ್ಲಿ ಹದಿನೆಂಟು ಶಕ್ತಿಪೀಠಗಳಲ್ಲಿ ಕಂಚಿ ಕಾಮಾಕ್ಷಿ ಅಮ್ಮ ಟೆಂಪಲ್ ಕೂಡ ಒಂದು. ಅದ್ರ ಕತೆ ಏನಂತ ಬರುತ್ತೆ ಅಂದ್ರೆ, ಮಾಡ್ಬೇಕು ದಕ್ಷನ ಮಗನ ಮಗಳೇ ಸತಿ ದಾಕ್ಷಾಯಿಣಿ. ಅವಳು ಯಾಗ ಮಾಡ್ ದಕ್ಷ ಬ್ರಹ್ಮ ಬ್ರಹ್ಮನ ಮಗನಾಗಿರ್ತಕ್ಕಂಥ ದಕ್ಷ ಮಹಾರಾಜ ಪ್ರಜಾ ಪ್ರಜಾಪತಿ ಅವನು ಯಾಗ ಮಾಡ್ತಿರ್ತಾನೆ. ಅವನು ಬ್ರ ಬ್ರಹ್ಮನ ಅಂದ್ರೆ ವಿಷ್ಣುವಿನ ಭಕ್ತ, ದಕ್ಷ ವಿಷ್ಣುವಿನ ಭಕ್ತ. ಅವನಿಗೆ ಶಿವ ಅಂದ್ರೆ ಇಷ್ಟ ಇಲ್ಲ, ಶಿವನ್ ಕಂಡ್ರೆ ಆಗದೇ ಇಲ್ಲ, ಅವನು ಉರಿತಾ ಇರ್ತಾನೆ ಶಿವನ್ ಕಂಡ್ರೆ, ಅವನ್ಗಾಗಲ್ಲ. ಅವಳ ಮಗಳು ದಾಕ್ಷಾಯಿಣಿ ಸತಿ ಸತಿ ಬಂದು ಶಿವನ್ನ ಇಷ್ಟಪಡ್ತಾಳೆ. ನೋಡಿ ಹೆಂಗಿದೆ ಕತೆ, ಅಪ್ಪನ್ಗೆ ಶಿವ ಅಂದ್ರೆ ಆಗದೇ ಇಲ್ಲ, ಮಗಳಿಗೆ ಆ ಶಿವನ್ ಬಿಟ್ಟು ಇರಕ್ಕೆ ಆಗಲ್ಲ, ಶಿವನ್ನ ಇಷ್ಟಪಡ್ತಾಳೆ. ಅವನ್ ತಪಸ್ ಮಾಡಿ ಅವನ್ನ ಮದ್ವೆನೋ ಮದ್ವೆನೋ ಆಗ್ತಾಳೆ. ಶಿ ತಾಯಿ ಸತಿ ಮದ್ವೆ ಆಗ್ತಾಳೆ. ಅದಾದ್ಮೇಲೆ ಅವ್ನಿಗೆ ಅವ್ರ ಅಪ್ಪನ್ಗೆ ಇಷ್ಟನೇ ಇರಲ್ಲ, ಮಗ ಅಳಿಯ ಕಂಡ್ರೆ ಆಗದೇ ಇಲ್ಲ, ಯಾವಾಗ್ಲೂ ಬೈತಾ ಇರ್ತಾನೆ ಶಿವ. ಶಿವನ್ ಕಂಡ್ರೆ ಶಿವನ ವೈರಿ ಅವನು, ಅವನೇನು ಶಿವ, ಅವನು ಯಾವಾಗ್ಲೂ ಸ್ಮಶಾನದಲ್ಲಿ ಇರ್ತಾನೆ ಅವನು, ಹಾಗೆ ಹೇಗೆ ಅಂತ. ಅವನಿಗೆ ಏನಂದ್ರೆ ಅವನದು ಸ್ಟೇಟಸ್ ಇದೆಯಲ್ಲ, ನಾನು ತುಂಬಾ ಏನಂತ ಹೇಳೋದು, ತುಂಬಾ ಸೊಫಿಸ್ಟಿಕೇಟೆಡ್, ನೀ ಶಿವನ್ ಇಷ್ಟಪಟ್ಟಿದ್ದಾಗೆ ಅಂತ ಮದ್ವೆ ಆಗಿರುತ್ತೆ. ಅವ್ರಿಗ ಕೈಲಾಸದಲ್ಲಿ ಇರ್ತಾಳೆ ಪಾರ್ವತಿ, ಆ, ಸತಿ ಮತ್ತೆ ಶಿವ. ಅದಾದ್ಮೇಲೆ ಇವನು ಎಲ್ಲಾರ್ಗು ಇಡೀ ಪ್ರಪಂಚಕ್ಕೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಯಾಗ ಮಾಡ್ತಿರ್ತಾನೆ. ಎಲ್ಲಾ ದೇವ್ರುಗಳ್ನು ಕರಿತಾನೆ ಅವನು, ಎಲ್ಲಾ ದೇವಾನ ದೇವತೆಗಳನ್ನೂ ಕರಿತಾರೆ, ಶಿವನೊಬ್ಬನ್ನ ಬಿಟ್ಟು. ಅವಾಗ ಎಲ್ಲಾರು ಹೇಳ್ತಾರೆ, ನೀವು ಶಿವನ್ ಕರೀರಿ, ಶಿವನ್ ಕರೀರಿ ಅಂತ. ಶಿವಗಣದಲ್ಲಿ ಇರೋರು ಯಾರು ಬಂದಿರಲ್ಲ, ಶಿವನ್ ಕರ್ದಿಲ್ಲ ಅಂತ ಆ ಯಾಗಕ್ಕೆ ಯಾರು ಬರಲ್ಲ. ಆ ಸತೀದೇವಿನೂ ಕೂಡ ಬಂದಿರಲ್ಲ. ಬಟ್ ಅವಳೇ ಅನ್ಕೋತಾಳೆ, ನಮ್ ತಂದೆ ಅಲ್ವಾ, ನಮ್ ನಮ್ಮ ಅಪ್ಪನ ಮನೆಗೆ ನಾನು ಹೋಗಕ್ ನಾನೇನಕ್ಕೆ ನನ್ಗೆ ಆಹ್ವಾನ ಬೇಕು, ಅದಕ್ಕೆ ನನ್ಗೇನಕ್ಕೆ ಇನ್ವಿಟೇಷನ್ ಬೇಕು, ನಾನು ಹೋಗ್ತೀನಿ ಅಂತ ಅವಳು ಬರ್ತಾಳೆ. ಬರ್ಬೇಕಾದ್ರೂ ಕೂಡ ಶಿವ ಹೇಳ್ತಾನೆ, ಹೋಗ್ಬೇಡ ನೀನು, ಎಲ್ಲಿ ನೀನ್ ಕರ್ದಿಲ್ಲ ಅಲ್ಲಿ ಹೋಗ್ಬೇಡ ನೀನು, ನಿನ್ನ ಅವ್ನು ಇನ್ವೈಟ್ ಮಾಡಿಲ್ಲ, ನಿಮ್ ತಂದೆ ಆದ್ರೂ ಕೂಡ ಇನ್ವೈಟ್ ಮಾಡಿಲ್ದಿರೋ ಕಡೆ ನೀವು ಹೋಗ್ಬಾರ್ದು ಅಂತ ಹೇಳ್ತಾಳೆ. ಬಟ್ ಸತಿ ಕೇಳಲ್ಲ, ಕೇಳದೆ ಬಂದ್ಬಿಡ್ತಾಳೆ. ಆ ಬಂತಾನೆ. ಬಂದಾಗ ಅವರಪ್ಪ ಆ ದಕ್ಷ ಸತಿಗೂ ಕೂಡ ಅಷ್ಟೊಂದು ಏನು ರೆಸ್ಪೆಕ್ಟ್ ಕೊಡಲ್ಲ. ಅಂದ್ರೆ ನೀನು ಕರೀದೇ ಇದ್ರು ಬಂದಿದ್ಯಾ ನೀನು ಹಾಗೆ ಅಂತ ಹೇಳ್ತಾನೆ.
ಅಲ್ಲೂ ಕೂಡ ಅವಳು.
ಬಟ್ ಪರವಾಗಿ ಅನ್ಕೊಳ್ಳ, ನನ್ ನಮ್ ತಂದೆ ಕರ್ದಿಲ್ವಲ್ಲ, ಕರ್ದಿದಾರಲ್ಲ, ಕರ್ದಿಲ್ಲ ಇದ್ರು ಕರ್ದಿಲ್ದೇ ಇದ್ರು ಬಂದಿದ್ದಿಲ್ಲ ಅನ್ಬಿಟ್ಟು ಅವಳು ಯಾಗದಲ್ಲಿ ಇರ್ತಾಳೆ. ಬಟ್ ಅವನ ಹವಿಸ್ ಅಂತ ಕೊಡ್ಬೇಕಾದ್ರೆ ಯಾಗದಲ್ಲಿ ಎಲ್ಲಾ ದೇವ್ರುಗಳು ಆ, ದೇವ್ರುಗಳಿಗೂ ಹೇಳ್ತಾನೆ. ಬಟ್ ಶಿವನ ಶಿವನ ಹೆಸರು ಶಿವನ ಹೆಸರು ಹೇಳೋದೇ ಇಲ್ಲ. ಅದನ್ನ ನೋಡಿದಾಗ ಸತಿಗ್ ತುಂಬಾ ಹರ್ಟ್ ಆಗುತ್ತೆ. ಅವಳೇನ್ ಮಾಡ್ತಾಳೆ, ನನ್ ನನ್ನ ಯಜಮಾನ್ರು ಹೇಳೋದು, ಶಿವ ಹೇಳ್ದ, ನಾನು ಹೋಗ್ಬಾರ್ ನಾನು ಹೋಗ್ಬಾರ್ದು ಬರ್ಬಾರ್ದಾಗಿತ್ತು ಇಲ್ಲಿಗೆ ಆ ಯಾಗಕ್ಕೆ, ಅವ್ರು ಹೇಳಿದ್ರು ಕೂಡ ಅವ್ರ ಮಾತು ಕೇಳ್ದೆ ನಾನು ಬಂದೆ ಅಂತ ತುಂಬಾ ಮನನೊಂದು ಆ ಯಜ್ಞ ನಡೀತಾ ಇರತಕ್ಕಂಥ ಯಜ್ಞಕುಂಡದಲ್ಲೇ ಹೋಗಿ ಬಿದ್ಬಿಟ್ಟು ಅವಳು ಪ್ರಾಣ ತ್ಯಾಗ ಮಾಡ್ತಾಳೆ. ದಕ್ಷನ ಯಜ್ಞದಲ್ಲೇ ಅವಳು ಸತಿ ಅವಳ ಅವಳ ದೇಹನ ದಹಿಸ್ಕೋತಾಳೆ. ಅದನ್ನ ಕಂಡಂತ ಶಿವ ತುಂಬಾ ಮನನೊಂದು ಅವ್ನು ಬರ್ತಾನೆ ಕೈಲಾಸದಿಂದ ಭೂಲೋಕಕ್ಕೆ ಬಂದು ಅವಳು ಎತ್ಕೊಂಡು ರುದ್ರ ತಾಂಡವ ಆಡ್ತಾ ಇರ್ತಾನೆ. ಅದನ್ನ ನೋಡಿ ರುದ್ರ ತಾಂಡವ ಆಡ್ಬೇಕಾದ್ರೆ ಇಡೀ ಮೂರು ಲೋಕಕ್ಕೂ ಕೂಡ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಾಗುತ್ತೆ. ಅವಾಗೆಲ್ಲ ದೇವನ ದೇವತೆಗಳು ವಿಷ್ಣುವಿನ ಮೊರೆ ಹೋಗ್ತಾರೆ. ವಿಷ್ಣು ಏನ್ ಮಾಡ್ತಾನೆ, ಅವನು ಸುದರ್ಶ ಸುದರ್ಶನ ಚಕ್ರವನ್ನ ಬಿಟ್ಟು ಸತಿ ದೇಹವನ್ನ ಆ ಹದಿನೆಂಟು ಭಾಗಗಳ ಹದಿನೆಂಟು ತುಂಡುಗಳಾಗಿ ಮಾಡ್ತಾಳೆ. ಹದಿನೆಂಟು ತುಂಡಾಗಿ ಆಗುತ್ತೆ ಅದು. ಸ್ವಲ್ಪ ಪ್ರ ಪುರಾಣಗಳ ಪ್ರಕಾರ ಹದಿನೆಂಟು ಅಂತ ಹೇಳ್ತಾರೆ, ಸ್ವಲ್ಪ ಐವತ್ತೊಂದು, ಸ್ವಲ್ಪ ಇನ್ನೊಂದು ಪುರಾಣಗಳ ಪ್ರಕಾರ ಐವತ್ತೊಂದು ಐವತ್ತೊಂದು ತುಂಡಾಗಿದೆ ಅಂತ ಹೇಳ್ತಾರೆ. ಇನ್ನೊಂದು ಪುರಾಣದ ಪ್ರಕಾರ ನೂರ ಎಂಟು ಅಂತ ಹೇಳ್ತಾರೆ. ಅದೆಷ್ಟು ಸತ್ಯ ಸತ್ಯ ಅನ್ನೋದಕ್ಕಿಂತ ಎಷ್ಟು ಪ್ರಕಾರವಾಗಿದೆ ಅನ್ನೋದು ಗೊತ್ತಿಲ್ಲ. ಮೇನ್ ಇರೋದು ಹದಿನೆಂಟು ಭಾಗಗಳಾಗುತ್ತೆ ಸತಿ ದೇಹ. ಹದಿನೆಂಟು ಭಾಗಗಳು ಕೂಡ ಇಂಡಿಯಾ, ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತೆ ಶ್ರೀಲಂಕಾ ಈಗ ಈಗಳ ಇಲ್ಲಿರತಕ್ಕಂಥ ದೇಶಗಳಲ್ಲಿ ಅಲ್ಲಲ್ಲಲ್ಲಿ ಬಿದ್ದಿರುತ್ತೆ. ಅಲ್ಲಿ ಬಿದ್ದಿರತಕ್ಕಂಥ ಪಾರ್ಟ್ಗಳೇನೆ ಇವಾಗ ಶಕ್ತಿಪೀಠಗಳಾಗಿ, ಸತಿ ದೇಹದ ಒಂದೊಂದು ಭಾಗಗಳು ಬಿದ್ದಿರತಕ್ಕಂಥದ್ದನ್ನೇ ಅದು ಶಕ್ತಿಪೀಠಗಳಾಗಿ ಆ ಇವಾಗಿರೋದು. ಕಾಮಾಕ್ಷಿಯಲ್ಲಿ ಆ, ಸತೀದೇವಿಯ ನಾಭಿ ಅಂದ್ರೆ ಹೊಕ್ಕಳು ಬಿದ್ದಿದೆ. ಅದಕ್ಕೋಸ್ಕರ ಇದೊಂದು ಆ ಮಹಾನ್ ಶಕ್ತಿಪೀಠ. ಮೂರು ಇದೆ ತಮಿಳುನಾಡಲ್ಲಿ. ಒಂದು ಕಂಚಿ ಕಾಮಾಕ್ಷಿ ಶಕ್ತಿಪೀಠ, ಇನ್ನೊಂದು ಮಧುರೈ ಮೀನಾಕ್ಷಿ ಶಕ್ತಿಪೀಠ, ಇನ್ನೊಂದು ಆ, ತಿರುವನೈಕಲ್ ಅಖಿಲಾಂಡೇಶ್ವರಿ ಶಕ್ತಿಪೀಠ. ತಮಿಳುನಾಡಲ್ಲೇ ಮೂರು ಇದೆ. ಈ ಹದಿನೆಂಟಲ್ಲಿ ತುಂಬಾ ಮೂರು ಫೇಮ್ ಆ ಮಹಾಶಕ್ತಿಪೀಠಗಳು ಪವರ್ಫುಲ್ ಯಾವ್ದ್ಯಾವ್ದು ಅಂದ್ರೆ ಹದಿನೆಂಟು ಅಂತ ಹೇಳ್ತವೆ ಇಂಡಿಯಾದಲ್ಲಿ. ಅದ್ರಲ್ಲಿ ಮೂರು ತುಂಬಾ ಫೇಮಸ್, ಫೇಮಸ್ ಅನ್ನೋದಕ್ಕಿಂತ ಪವರ್ಫುಲ್ ಶಕ್ತಿಪೀಠಗಳು ಅಂದ್ರೆ ಕಂಚಿ ಕಾಮಾಕ್ಷಿ, ಮಧುರೈ ಮೀನಾಕ್ಷಿ, ಕಾಶಿ ವಿಶಾಲಾಕ್ಷಿ. ಇದು ಮೂರು ಕೂಡ ಮಹಾಶಕ್ತಿಪೀಠಗಳು. ಇದೊಂದು ಈ ಸ್ಥಳದ ಆ ಪುರಾಣ ಅಂದ್ರೆ ಶಕ್ತಿಪೀಠದ್ದು ಈ ಮಹಾಶಕ್ತಿ ಪೀಠ ಅಂತ ಇದೊಂದು ಆಗಿದೆ. ಆ ಇನ್ಫಾರ್ಮೇಶನ್ ಹೇಳೋದನ್ನ ಅಲ್ಲಿ ಮರ್ತೆ. Thank you. ಎಷ್ಟು ನೀಟಾಗಿ ಬಂದಿದೆ ವಿಡಿಯೋ ಗೊತ್ತಿಲ್ಲ, ಎಲ್ಲೋದ್ರೂ ಅಲ್ಲಿ ಇಲ್ಲಿ ನಿಂತ್ಕೊಂಡು ಒಂದು ಮೂಲೆನಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಪರವಾಗಿಲ್ಲ. ಇದಾಗಿತ್ತು ಕಂಚಿ ಕಾಮಾಕ್ಷಿ ಅಮ್ಮನ್ ಟೆಂಪಲ್ನ ವ್ಲಾಗ್. ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ, ನೀವೇನಾದ್ರು ಲೈಕ್ ಪಟ್ಟಿದ್ರೆ, ಚೆನ್ನಾಗಿ ಮಾಡಿದ್ದೀನಿ ಅಂತ ನಿಮ್ಗೆ ಅನ್ಸಿದ್ರೆ ಪ್ಲೀಸ್ ಇದೊಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಏನು ಅನ್ಸಿದೆ ಅದನ್ನಾದ್ರೂ ಹೇಳ್ಕೊಳ್ಳಿ. ನಾನು ಆದಷ್ಟು ಇನ್ನೂ ಚೆನ್ನಾಗಿ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಮಾಡ್ತಾ ಇದ್ದೀನಿ. ಎಡಿಟಿಂಗಲ್ಲಿ ತುಂಬ ಸ್ವಲ್ಪ ಟೈಮ್ ತಗೋತಾ ಇದೆ, ಅದನ್ನೆಲ್ಲ ನಾನು ಸರಿ ಮಾಡ್ಕೊಂಡು ಎಡಿಟ್ ಮಾಡಿ ಹಾಕ್ತೀನಿ ವಿಡಿಯೋನ. ನಿಮ್ಗೆಲ್ಲ ಇಷ್ಟ ಆಗಿದೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆಗಿರೋರು ಆ ಬೆಲ್ ಐಕನ್ನ ಒತ್ತಿ, ಯಾಕೆಂದ್ರೆ ನಾನು ಹಾಕೋ ಯಾವುದೇ ವಿಡಿಯೋದು ನೋಟಿಫಿಕೇಶನ್ ಬರುತ್ತೆ. Thank you, bye bye. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Signing off from Kanchi Kamakshi Amman temple. Bye.